ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ದಿವಸ ನಾನು ಬೆಳಗಿನ ನಾಷ್ಟಕ್ಕೆ ಈಸಿಯಾಗಿ ಮಾಡುವಂಥ ಒಂದು ರೆಸಿಪಿ ತೋರಿಸ್ತೀನಿ. ಒಂದು ಬೌಲ್ ಗೋಧಿ ಹಿಟ್ಟು, ಒಂದು ಬೌಲ್ ಮೈದಾ ಹಿಟ್ಟು, ಒಂದು ಬೌಲ್ ಕಡಲೆ ಹಿಟ್ಟು, ಮೂರೂ ಸಮ ಪ್ರಮಾಣದಾಗ ತೊಗೊಂಡು ಅದಕ್ಕೊಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋನು. ಒಂದು ಅರ್ಧ ಸ್ಪೂನ್ ಜೀರಿಗೆ ಹಾಕೋನು. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರ್ಧ ಸ್ಪೂನ್ ಜೀರಿಗೆ ಹಾಕಿ ದೋಸೆ ಹಿಟ್ಟಿನ ಹದಕ್ಕೆ ಕಲಸಿಡೋಣ. ನಾನಿವತ್ತು ಗೋಧಿ ಹಿಟ್ಟಿನ ಮೂರು ಮೂರು ಥರ ಹಿಟ್ಟು, ಗೋಧಿ ಹಿಟ್ಟು, ಮೈದಾ ಹಿಟ್ಟು, ಕಡಲೆ ಹಿಟ್ಟು ಸೇರಿಸಿ ದೋಸೆ ಮಾಡ್ತೀನಿ. ಜೊತೆಗೆ ಈರುಳ್ಳಿ ಟೊಮೆಟೊ ಗ್ರೇವಿ ಮಾಡ್ತೀನಿ. ಸೂಪರ್ ಕಾಂಬಿನೇಷನ್ ರೀ, ಒಳ್ಳೆ ರುಚಿ ಕೊಡ್ತೈತಿ ಇದು. ಬೆಳಗ್ಗೆ ನಾಷ್ಟ ಏನು ಮಾಡಬೇಕು ಅಂತ ತಲೆ ಕೆಡಿಸ್ಕೊಂಡು ಕುಂತಾಗ ಪಟ್ಟಂತ ನೆನಪಾಗಂಥದ್ದು ಇದು. ಈಸಿ ಮೆಥಡ್ನಾಗ ಮಾಡೋಂಥದ್ದೊಂದು ಅತಿ ಬೇಗ ರೆಡಿ ಆಗ್ತತಿ ನೋಡ್ರಿ. ಈಗ ಹಿಟ್ಟು ಈ ಥರ ದೋಸೆ ಹಿಟ್ಟಿಗೆ ಕಲಸಿಡ್ಬೇಕು. ಒಂದು ಪ್ಲೇಟ್ ಮುಚ್ಚಿ ಸೈಡಿಗೆ ಇಟ್ಬಿಡೋಣ. ಈರುಳ್ಳಿ ಟೊಮೆಟೊ ಗ್ರೇವಿ ಅನ್ರಿ, ಸಾಗು ಅನ್ರಿ, ಯಾವುದಾದ್ರೂ ಅನ್ರಿ ಅದಕ್ಕೆ. ಅದನ್ನು ಈ ದೋಸೆ ಜೊತೆಗೆ ರೆಡಿ ಮಾಡೋಣ. ಪ್ಲೇಟ್ ಮುಚ್ಚಿ ಸೈಡ್ಗಿಡೋಣ ಅನ್ಕತ್ತ. ಈಗೊಂದು ಬಾಳ್ಗೆ ಇಟ್ಟನಿ, ಮೀಡಿಯಮ್ ಉರಿ ಐತಿ. ಒಂದೆರಡು ಸ್ಪೂನ್ ಎಣ್ಣೆ ಹಾಕೋನು. ಒಂದು ಅರ್ಧ ಸ್ಪೂನ್ ಸಾಸ್ವೆ, ಅರ್ಧ ಸ್ಪೂನ್ ಜೀರಿಗೆ ಹಾಕೋನು. ಚಟಪಟ ಅಂತ ಸಿಡಿಲಿ. ಒಂದು ಮೀಡಿಯಮ್ ಸೈಜಿನ ಮೂರು ಈರುಳ್ಳಿ, ಮೂರು ಟೊಮೆಟೊ ಹೆಚ್ಚಿಟ್ಕೊಂಡೇನಿ. ಕರಿಬೇ ಒಂದು ಕಡ್ಡಿ ಕರಿಬೇ ಹಾಕೋನು. ಇವನೇನು ಅತಿ ಸಣ್ಣಗೆ ಹೆಚ್ಚೋದು ಬೇಡ, ಇಷ್ಟಿದ್ರೆ ಸಾಕು. ಹಸಿ ಸ್ಮೆಲ್ ಹೋಗ್ಬೇಕು, ಚಂದ ಫ್ರೈ ಮಾಡ್ಬೇಕು ಇದನ್ನ. ಭಾರಿ ಟೇಸ್ಟ್ ಆಕತ್ರಿ ಇದು ದೋಸೆ ಜೋಡಿ, ಗೋಧಿ ಹಿಟ್ಟಿನ ಜೋ ದೋಸೆ ಜೋಡಿ. ದೋಸೆನ ಕ್ರಿಸ್ಪಿಯಾಗಿನೂ ಮಾಡ್ಬೋದು, ಸ್ಮೂತಾಗಿನೂ ಮಾಡ್ಬೋದು, ಹೆಂಗೆ ಬೇಕು ಹಂಗೆ ಮಾಡ್ಕೊಳಕ್ಕೆ ಬರ್ತೈತಿ ನೋಡಿರಿ. ಚಂದ ಬೇಯ್ಸೋಣ. ಉಪ್ಪು ಹಾಕೋಣ ರುಚಿಗೆ ತಕ್ಕಷ್ಟು.
ಇದು ಹಸಿ ಸ್ಮೆಲ್ ಹೋಗಿ ಚಂದ ಬೆಂದಿಂದ ಟೊಮೆಟೊ ಹಾಕೋಣಂತ. ಹಣ್ಣಾದಂಥ ಮೂರು ಟೊಮೆಟೊ ಹೆಚ್ಚಿಟ್ಕೊಂಡೇನಿ ನೋಡಿರಿ. ಹಸಿ ಸ್ಮೆಲ್ ಹೋಗೈತಿ, ಬೆಂದೈತಿ. ಟೊಮೆಟೊ ಹಾಕೋಣ. ಟೊಮೆಟೊನೂ ಕೂಡ ಸ್ಮೂತಾಗಿ ಬೇಯಿಸ್ಕೊಳೋಣ. ಇವಾಗ ನೋಡ್ರಿ, ಇದು ಬೇಯ್ತಾ ಇರಲಿ. ಉರಿ ಸಣ್ಣ ಇಟ್ಟು ಸೈಡ್ಗೆ ಒಂದು ಬೌಲ್ನಾಗ ಒಂದು ಎರಡು ಸ್ಪೂನ್ ಮೊಸರು ತೊಗೊಂಡೇನಿ. ಆ ಮೊಸರು ಕೆಲವೊಂದು ಮಸಾಲೆ ಪುಡಿ ಹಾಕಿ ಮಿಕ್ಸ್ ಮಾಡೋಣ. ಇಲ್ಲಿ ಏನೇನು ಹಾಕ್ತೇನೆ ಅಂತ ಹೇಳ್ಬಿಡ್ತೇನೆ. ಜೀರಾ ಪೌಡ್ರು, ಧನಿಯಾ ಪೌಡ್ರು, ಗರಂ ಮಸಾಲ, ಅರ್ಶಿಣ ಪುಡಿ, ಖಾರ ಪುಡಿ, ಇದನ್ನು ಮಿಕ್ಸ್ ಮಾಡಿಬಿಡೋಣ ಹಾಕಿ. ಮೊಸರು ಜೊತೆಗೆ ಇದನ್ನ ಚೆಂದ ಮಿಕ್ಸ್ ಮಾಡೋಣ. ಅರ್ಶಿಣ ಪುಡಿ, ಖಾರ ಪುಡಿನೂ ಹಾಕೋಣ. ಉಪ್ಪು ಖಾರ ನಿಮ್ಮ ರುಚಿಗೆ ತಕ್ಕಷ್ಟು ಹಾಕೋರಿ. ಉಳಿದಿದ್ದೆಲ್ಲ ಮಸಾಲ ಕಾಲು ಕಾಲು ಸ್ಪೂನ್ ಹಾಕಿ, ನಾ ಭಾಳ ಮಸಾಲ ಯೂಸ್ ಮಾಡೋಂಗಿಲ್ಲ. ಪೆಪ್ಪರ್ ಪೌಡ್ರ್, ಈ ಥರ ಮಾಡಿ ಹಾಕೋದ್ರಿಂದ ಟೇಸ್ಟ್ ಡಬ್ಬಲ್ ಆಕ್ಕತಿ. ಒಂದು ಸಲ ಟ್ರೈ ಮಾಡಿರಿ, ಟೇಸ್ಟ್ ನೋಡಿರಿ, ಸೂಪರ್ ಟೇಸ್ಟ್ ಬರ್ತೈತಿ. ಬಿಸಿ ಬಿಸಿ ಜೋಳದ ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕೂ ಸಹ ಇದು ಸಾಗು ಸೂಪರಾಗಿ ಬರ್ತೈತಿ. ಇದು ಇದನ್ನ ಚಂದ ಮಿಕ್ಸ್ ಮಾಡಿ ಹಾಕಿಬಿಡೋಣ. ಹಾಕಿ ಚಂದ ಮಿಕ್ಸ್ ಮಾಡಿ ಒಂದು ಲೋಟ ನೀರು ಹಾಕೋಣಂತ ಬೇಯಾಕ.
ಒಳ್ಳೆ ಘಮ ಘಮ ಅಂತ ಸ್ಮೆಲ್ ಬರ್ತಾಯಿತ್ತು ನೋಡ್ರಿ. ನೋಡ್ರಿ, ಸಾಗು, ಟೊಮೆಟೊ ಈರುಳ್ಳಿ ಸಾಗು ಇದೆಲ್ಲ ಹಾಕಿ ಕುದಿ ಕುದಿಸೋವಾಗ ಮನೆ ತುಂಬ ಘಮ ಘಮ ಅಂತ ಪರಿಮಳ ಬರಕತ್ತತಿ. ಏನು ಮಾಡಾಕತ್ತಿ ಅಮ್ಮ ಅಂತ ಅಡುಗೆ ಮನೆಗೆ ಹಣಕ್ಕೆ ಹಾಕ್ತಾರೆ ನೋಡ್ರಿ. ಅಷ್ಟೊಂದು ಟೇಸ್ಟಿ ಆದಂಥ ಒಂದು ಸಾಗು ರೆಡಿ ಆಗ್ತತಿ. ಈಗ ಅದೊಂದು ಸೈಡ್ಗಿಟ್ಟು ದೋಸೆ ಹಂಚಿಟ್ಕೊಳೋಣ. ಅದಕ್ಕೊಂದು ಸ್ವಲ್ಪ ಆಯಿಲ್ ಹಾಕಿ ಸ್ಪ್ರೆಡ್ ಮಾಡಿ ಸ್ವಲ್ಪ ನೀರು ಉಗ್ಗಿ ಹಂಚನ್ನು ಕಾಟನ್ ಅರ್ಬಿಲೆ ಒರೆಸಿ ಈಗ ದೋಸೆ ಹಾಕನು. ಹರಿಯಂಗಿಲ್ಲ, ಮುರಿಯಂಗಿಲ್ಲ, ಯಾರಾದರೂ ಮಾಡ್ಕೋಬೋದು. ಅಷ್ಟೊಂದು ಸೂಪರ್ ಆದಂಥ ಟೇಸ್ಟಿ ಆದಂಥ ಗೋಧಿ ಹಿಟ್ಟಿನ ದೋಸೆ ರೆಡಿ ಆಗ್ತವೆ ನೋಡ್ರಿ. ಮೈದಾ ಹಿಟ್ಟು ಕಡಲೆ ಹಿಟ್ಟು ಹಾಕಿರೋದ್ರಿಂದ ಬೇಸನ್ ಹಿಟ್ಟು ಕಡಲೆ ಹಿಟ್ಟು ಅಂದರೆ ಡಬ್ಬಲ್ ರುಚಿ ಬಂದಾವೆ ನೋಡ್ರಿ ಇವು. ಕ್ರಿಸ್ಪಿ ಮಾಡ್ಕೊರಿ, ಸ್ಮೂತ್ ಮಾಡ್ಕೊರಿ, ನಿಮ್ಗೆ ಹೆಂಗೆ ಬೇಕು ಹಂಗೆ ಮಾಡ್ಕೊರಿ. ಈಗ ಒಂದು ಸ್ಪೂನ್ ಹಿಟ್ಟು ಹಾಕಿ ನಿಧಾನಕ್ಕೆ ತೀಡಬೇಕು, ಪ್ರೆಷರ್ ಹಾಕಬಾರ್ದು. ಯಾವುದೇ ದೋಸೆ ಹಿಟ್ಟನ್ನು ತೀಡುವಾಗ ಮೇಲೆ ತೀಡ್ಬೇಕು ಹೂವಿನಂಗೆ. ಪ್ರೆಷರ್ ಹಾಕಿ ಒತ್ತಿ ತೀಡಬಾರ್ದು, ಹರಿದು ಹೋಗ್ತಾವು. ನಿಧಾನಕ್ಕೆ ತೀಡ್ಬೇಕು, ಎಷ್ಟು ದೊಡ್ಡದು ಬೇಕು ಅಷ್ಟು ದೊಡ್ಡದು ಮಾಡ್ಕೊರಿ, ಬರ್ತಾವೆ ನೋಡ್ರಿ. ಏನು ಸೂಪರಾಗಿ ಬಂದವು, ರುಚಿನೂ ಹಂಗೆ ಇರ್ತಾವೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತೀರಿ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ಹೊಸ ಹೊಸ ರೆಸಿಪಿ ಮಾಡೋಕೆ ನನಗೆ ಸ್ಫೂರ್ತಿ ಅಂತ ಹೇಳ್ತೀನಿ. ಸ್ವಲ್ಪ ಬೆಂದ ನಂತರ ಆಯಿಲ್ ಹಾಕೊಂಡ ಮೇಲೆ ಮಕ್ಕಳಿಗೆ ತುಪ್ಪ ಹಚ್ಚಿಕೊಡ್ರಿ. ಪಟ್ ಅಂತ ಒಂದು ಹತ್ತು ನಿಮಿಷದಾಗ ಎರಡೂ ರೆಡಿ ಮಾಡ್ಕೊಬೋದು ನೋಡ್ರಿ. ದೋಸೆ ತೆಗೆಯನಿನ್ ಬೆಂದೈತಿ.
ನೋಡ್ರಿ ಏನು ಸೂಪರಾಗಿ ಬಂದದ ದೋಸೆ. ಇನ್ನೊಂದು ದೋಸೆ ಮಾಡಿ ತೋರಿಸ್ತೇನೆ ನಿಮ್ಗೆ. ಇದನ್ನು ಒಂದು ಸೈಡ್ ಬೇಯಿಸೇನಿ, ಚಂದ ಬೆಂದ್ರೆ ಒಂದೇ ಸೈಡ್ ಸಾಕು. ಇನ್ನೊಂದು ದೋಸೆನ ಡಬಲ್ ಸೈಡ್ ಬೇಯಿಸೇನಿ. ನೋಡ್ರಿ ಏನು ಚಂದ ಬರ್ತೈತಿ ದೋಸೆ. ಇದು ಸ್ವಲ್ಪ ಬೆಂದಿಂದ ಮೇಲೆ ಎಣ್ಣೆ ಸ್ಪ್ರೆಡ್ ಮಾಡೋಣ. ಇದನ್ನು ಎರಡೂ ಸೈಡ್ ಬೇಯಿಸಿ ತೋರ್ಸೇನಿ. ತಿರುಗಿಸಿ ಹಾಕನೀಗ. ನೋಡ್ರಿ ಏನು ಚೆನ್ನಾಗಿ ಬಂದೈತಿ, ಎಲ್ಲೂ ಕಟ್ಟಾಗಂಗಿಲ್ಲ ಏನಾಗಂಗಿಲ್ಲ. ತಿರುಗಿಸಿ ಹಾಕಿ ತಕೊಂಬಿಡೋಣ ಒಂದೆರಡು ಸೆಕೆಂಡಿಗೆ. ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೀನಿ. ನೀವು ಕೂಡ ಈ ಥರ ಮಾಡ್ಕೊರಿ, ರುಚಿ ನೋಡಿರಿ, ಸೂಪರಾಗಿರ್ತೈತಿ. ಮಕ್ಳಿಗೂ ಇಷ್ಟ, ದೊಡ್ಡವ್ರಿಗೂ ಇಷ್ಟ. ನೋಡಿರಿ ಏನು ಚೆನ್ನಾಗಿ ಬಂದಾವ ನೋಡಿರಿ ದೋಸೆ. ಸೈಡ್ಗೆ ಟೊಮೆಟೊ ಈರುಳ್ಳಿ ಸಾಗು ಇಡ್ತೀನಿ. ಇಲ್ಲಿಗೆ ವಿಡಿಯೋ ಮುಗಿಸ್ತಾನೆ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತಾನೆ. ಎಲ್ಲರಿಗೂ ನಮಸ್ಕಾರ ರೀ.